ಇಂಡಿ ತಾಲೂಕಿನ ಸುಕ್ಷೇತ್ರ ಅಗರಖೇಡ ಗ್ರಾಮದ ಛಟ್ಟಿ ಜಾತ್ರಾ ನಿಮಿತ್ತವಾಗಿ, ಶ್ರೀ ವೀರಭದ್ರೇಶ್ವರ ಜಾತ್ರಾ ನಿಮಿತ್ತವಾಗಿ ಸಮಸ್ತ ಮುತ್ತೈದೆಯರಿಗೆ ಉಡಿ ತುಂಬುವ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಿತು. ಈ ಸಂದರ್ಭದಲ್ಲಿ ಗ್ರಾಮದ ಸಮಸ್ತ ಮುತ್ತೈದೆಯರು ಆಗಮಿಸಿ ಉಡಿ ತುಂಬುವ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ತಂದುಕೊಟ್ಟಿದ್ದಾರೆ. ಜೊತೆಗೆ ಇಂದು ದಿನಾಂಕ 9/10/2024ರಂದು ರಾತ್ರಿ 9 ಗಂಟೆ 30 ನಿಮಿಷಕ್ಕೆ ಅಗ್ನಿ ಪೂಜಾ ಕಾರ್ಯಕ್ರಮ ನೆರವೇರುತ್ತದೆ. ಅದೇ ರೀತಿಯಾಗಿ ದಿನಾಂಕ 10/9/2024ರಂದು ಮಂಗಳವಾರ ಬೆಳಗ್ಗೆ 10 ಗಂಟೆ 30 ನಿಮಿಷಕ್ಕೆ ಅಗ್ನಿಶಮನ ಕಾರ್ಯಕ್ರಮ ನೆರವೇರುತ್ತದೆ ಎಂದು ಶ್ರೀ ವೀರಭದ್ರೇಶ್ವರ ಜಾತ್ರಾ ಕಮಿಟಿಯ ಅಧ್ಯಕ್ಷರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಕಾರಣ ಸಮಸ್ತ ಗ್ರಾಮಸ್ಥರು, ಸದ್ಭಕ್ತರು ಈ ಪವಿತ್ರವಾದ ಕಾರ್ಯದಲ್ಲಿ ತಾವೆಲ್ಲ ಪಾಲ್ಗೊಂಡು ಶ್ರೀ ವೀರಭದ್ರೇಶ್ವರ ಕೃಪೆಗೆ ಪಾತ್ರಧಾರಿ ಆಗಬೇಕು ಅಂತ ಸದ್ಭಕ್ತರಲ್ಲಿ ಜಾತ್ರಾ ಮಂಡಳಿಯು ವಿನಂತಿಸಿಕೊಂಡಿದೆ. ಬನ್ನಿ ವೀಕ್ಷಕರೇ, ನಾವು ಆ ಉಡಿ ತುಂಬುವ ಕಾರ್ಯಕ್ರಮ ಯಾವ ರೀತಿಯಾಗಿ ಅದ್ಧೂರಿಯಾಗಿ ನೆರವೇರಿದೆ ಒಂದು ಕ್ಷಣ ನೋಡಿಕೊಂಡು ಬರೋಣ.
ನಮಃ ಶಿವಾಯ.
ಹಂಗೆ ಹೋಗಿ ಕುಡ್ಕೋತ.
ಹರ ಹರ ಭೋಲೆ ನಮಃ ಶಿವಾಯ. ಶ್ರೀ ಶಂಕರ ಲಿಂಗ ನಮಃ ಶಿವಾಯ. ಹರ ಹರ ಭೋಲೆ ನಮಃ ಶಿವಾಯ. ನಮಃ ಶಿವಾಯ ಗುರು ನಮಃ ಶಿವಾಯ. ಹರ ಹರ ಭೋಲೆ.
ಏ ಎಲ್ಲನು ಒಳಗೆ ಯಾರಿಗೆ ಕಳ್ಸು, ಒಳಗೆ ಕಳ್ಸು, ಮೊಬೈಲ್ ಕೊಟ್ಟು. ನಾವಲ್ಪ ಇಲ್ಲಿ ಪಾರದ ಇಲ್ಲಿ. ಇಲ್ಲಿ ಬಾ, ನಿನ್ಗೊಂದು ಬೇರೆ ಕೆಲಸ ಅದ. ಇದು ಕೈಗಡಿ ಒಳಗೆ ಉಟ್ರೆ ಹಿಂಗೆ ಒಳಗೆ ಒಂದು ಲೈನ್ ಉಟ್ಟು ಹೊಡ್ಕೊಂಡು ವಿಡಿಯೋ ಮಾಡ್ಕೊಂಡು ಬರ್ಬೇಕು. ಇದು
ಅದೇ ಶಕ್ತಿ ದೇವತೆ, ಶಕ್ತಿ ದೇವತೆ ಅಂತ ಹೇಳಿ ಒಬ್ಬರಿಗೆ ಮೂಲ ಮೂಲ ಪುರುಷಕ್ಕೆ ಈ ಮೂರು ಲೋಕಗಳಲ್ಲಿ ಸತಿ ಮಾಡದಂತೆ ಆಕೆನೆ. ಈ ಸತಿ ಮಾಡೋ ಸಂದರ್ಭದೊಳಗ ಆ ಪರಮಾತ್ಮಗ ಸತಿ ಮಾಡ್ತಾಳ. ಪರಮಾತ್ಮ ಸತಿ ಮಾಡಿ ಏನ್ ಹೇಳ್ರಿ ಅಂತ, ಅಂದ್ರೆ ಈ ಮೂರು ಲೋಕಗಳನ್ನು ನೀವು ನೋಡ್ಕೋಪ್ಪ, ಎಲ್ಲಾರು ಯೋಗಕ್ಷೇಮ ಎಲ್ಲ ನೋಡ್ಕೊ ಅಂತ ಹೇಳಿ ಆ ಪರಮಾತ್ಮ ಹೇಳ್ತಾಳ ಶಕ್ತಿ ದೇವತೆ. ಏ, ನನ್ ಕೈಲಿ ಆಗಲ್ಲ ಅಂತ ಹೇಳ್ತಾನ. ಅಲ್ಲಿ ಮುಂದೆ ಮುಂದೆ ಮತ್ತೊಂದು ಮತ್ತೊಂದು ಇದು ಮಾಡಿ ವಿಷ್ಣು ಹುಟ್ಟಿಸ್ತಾನೆ. ವಿಷ್ಣು ಹುಟ್ಟಿಸಲು ಅವನು ನನ್ನ ಕೈಲಿ ಆಗಲ್ಲ ಅಂತಾನೆ. ಆಮೇಲೆ ಬ್ರಹ್ಮ ಹುಟ್ಟಿಸ್ತಾನ.
ಈ ಕಡೆ ನೋಡು.
ಬ್ರಹ್ಮ ಅವನು ನನ್ನ ಕೈಲಿ ಆಗಲ್ಲ ಅಂತಾನ.
ಏಯ್.
ಮೂರು ಮಂದಿ ಒಂದೊಂದು ಕೆಲಸ ಒಪ್ಪಿಸಿ ಈ ಮೂರು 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 ಈ ಲೋಕಗಳನ್ನ ನಡ್ಕೊಂಡು ಹೋಗ್ತಾರ. ಆ ಎಲ್ಲ ನಡ್ಕೊಂಡು ಹೋದ ಬಳಿಕ ಎಲ್ಲ ಸುವ್ಯವಸ್ಥಿತ ಆದ ಬಳಿಕ ಅವ್ರಿಗೆ ಆನಂದ ಆಗ್ತದ, ನಾವೆಲ್ಲ ಮಾಡಿದೇವು ಅಂತ ಹೇಳಿ. ಆಮೇಲೆ ಶಕ್ತಿ ದೇವತೆಗೆ ಕುಂಡ್ರಿಸಿ ಆಕೆಗೆ ಉಡಿ ತುಂಬ್ತಾರೆ ಕಾರ್ಯಕ್ರಮ. ಮೂರು ಮಂದಿ ಪರಮೇಶ್ವರ, ವಿಷ್ಣು, ಬ್ರಹ್ಮ ಮೂರು ಮಂದಿ ಕೂಡಿ ಆ ಶಕ್ತಿ ದೇವತೆ ಕುಂಡ್ರಿಸಿ ಉಡಿ ತುಂಬಿ, ಈ ಉಡಿ ತುಂಬಿ ಅದು ಹೆಂಗ್ ನಿಮ್ಗೆ ಈ ಕಾರ್ಯಕ್ರಮ ಮಾಡ್ತಾರೆ ಹಂಗೆ ಉಡಿ ತುಂಬಿ ಆಕೆಗೆ ನಮಸ್ಕಾರ ಮಾಡ್ತಾರ. ಆ ಒಂದು ಸಂಕೇತವಾಗಿ ನಿಮಗೆಲ್ಲರಿಗೂ ಇವತ್ತು ಮುತ್ತೈದೆಯರ ಭಾಗ್ಯದ ನೀವು ಇವತ್ತಿನ ಒಂದು ಅರ್ಧ ತಾಸಿಗೆ ನೀವೆಲ್ಲರೂ ಶಕ್ತಿ ದೇವತೆ ನಿಮ್ಮೆಲ್ಲರಿಗೂ ಒಂದು.
ಬರ್ತಾರ.
ಇಲ್ಲಿಯವರೆಗೆ ಮಲ್ಲಿಕಾರ್ಜುನ್ ಎಸ್ ತೋಳೂರವರು ಈ ಮುತ್ತೈದೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಉದ್ದೇಶಿಸಿ ಯಾಕೆ ಮುತ್ತೈದೆ ಉಡಿ ತುಂಬುವ ಕಾರ್ಯಕ್ರಮ ಮಾಡಬೇಕನ್ನುವಂತ ವಿಷಯವನ್ನು ಕುರಿತು ಬಹಳಷ್ಟು ಮಾರ್ಮಿಕವಾಗಿ ವಿವರಿಸಿದ್ದಾರೆ. ಅವರಿಗಾದರೂ ಇವತ್ತಿನ ದಿವಸ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ.